ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಶೇಂಗಾ ಹೋಳಿಗೆ ಮಾಡಾಕತ್ತೇನೆ ರೀ. ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹೋಳಿಗೆ ಮಾಡತ್ತೀನಿ. ನಾನು ಶೇಂಗಾ ರುಬ್ಕೊಂಬಂದೆ ನೋಡಿರಿ. ಇದು ಶೇಂಗಾ ರುಬ್ಕೊಂಬಂದಿದ್ರಿ, ಅಂದರೆ ಹುರಿದು ಎಲ್ಲನೂ ಸೊಪ್ಪಿ ತೆಗೆದು ರುಬ್ಕೊಂಬಂದ್ರಿ. ಈಗ ಬೆಲ್ಲ ಹಾಕ್ಕೊಂಡೇನಿ ರೀ. ಕಡಾಯಿ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ, ಜಾಸ್ತಿ ನೀರು ಹಾಕ್ಕೊಂಡಿಲ್ಲ ನಾನು. ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಕರ್ಸ್ಕೋತೀನಿ ರೀ ಎಲ್ಲನೂ. ಅಂದರೆ ಒಬ್ಬೊಬ್ರು ಮಿಕ್ಸಿ ಒಳಗೆ ಹಾಕ್ತಾರೆ ರೀ ಬೆಲ್ಲನೂ ಮತ್ತು ಶೇಂಗಾ, ಬಟ್ ಅದಕ್ಕಿಂತ ಇದು ಚೆನ್ನಾಗಿರ್ತೈತೆ ರೀ ಟೇಸ್ಟ. ಈಗ ಫುಲ್ ನೀರಾಗೈತೆ ನೋಡಿರಿ ಅದು ಎಲ್ಲನೂ ಬೆಲ್ಲನೂ ಕರಗೈತೆ, ಫುಲ್ ಎಲ್ಲ ಕರಗಿ ಅದೇನು ಶೇಂಗಾ ರುಬ್ಬಿಟ್ಕೊಂಡು ನೋಡಿರಿ ಅದನ್ನು ಹಾಕ್ಕೊಳಕತ್ತೀನಿ ರೀ. ಇದು ಈ ಥರ ಯಾಕೆ ಅಳಸಾಗೈತೆ ಅಂದ್ರೆ ಶೇಂಗಾ ಇದು ರುಬ್ಬಿದ್ದ ಅದ್ರೊಳಗೆ ಎಣ್ಣೆ ಜಾಸ್ತಿ ಐತ್ರಿ, ಅದಕ್ಕೆ ಈ ಥರ ಅಳಸಾಗೈತದ ಹಿಟ್ಟು. ಅಂದರೆ ಶೇಂಗಾ ಕುಟ್ಟು ಅಂತೀವಿ ರೀ ನಾವು. ಶೇಂಗಾ ರುಬ್ಬಿದ್ದ ಈ ಥರ ಆಗೈತಿ. ಈಗ ಬೆಲ್ಲದಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ ನಾನೆಲ್ಲ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅಂದರೆ ಬೆಲ್ಲದಾಗೆ ಎಲ್ಲನೂ ಕರಗಬೇಕದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅಂದ್ರೆ ಜಾಸ್ತಿ ನೀರು ಹಾಕ್ಕೋಬಾರ್ದು ರೀ ಇದು ಅನ್ನಕ್ಕೆ. ಅಂದ್ರೆ ಅರ್ಧ ಕಪ್ ಆಗಷ್ಟು, ಸ್ವಲ್ಪ ಅರ್ಧ ಕಪ್ ಆಗಷ್ಟು ನೀರು ಹಾಕ್ಕೋಬೇಕು, ಭಾಳ ನೀರು ಹಾಕ್ಕೋಬಾರ್ದು. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಈಗ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೇನಿ ರೀ ನಾನು. ಈಗ ಇದಕ್ಕೆ ಮೈದಾ ಹಿಟ್ಟು ನಾದ್ಕೊಂಬರ್ಬೇಕು ರೀ. ಮೈದಾ ಹಿಟ್ಟು ನಾದ್ಕೊಂಡು ಬಂದೀನಿ ನೋಡಿರಿ. ಇಷ್ಟ ಮೈದಾ ಹಿಟ್ಟು ನಾದ್ಕೊಂಡಿನಿ. ಮತ್ತು ಅದೇನು ಹಿಟ್ಟು ಶೇಂಗಾ ಹಿಟ್ಟು ಇದು ಶೇಂಗಾದೆಲ್ಲ ಬೆಲ್ಲ ಹಾಕಿ ಕುಡ್ಸ್ಕೊಂಡೀನಿ ನೋಡಿರಿ. ಅದನ್ನೂ ನಾದ್ಕೊಂಡು ಈ ಥರ ಮಾಡ್ಕೊಂಬಂದೀನಿ ನೋಡಿರಿ. ಅದನ್ನೂ ನಾದ್ಬೇಕು ರೀ, ಚೆನ್ನಾಗಿ ನಾದ ಬಳಿಕ ಈ ಥರ ಆಗ್ತೈತೆ ಅದು. ಈಗ ತುಂಬ್ಕೊಳಕತ್ತೀನಿ ನೋಡಿರಿ ಶೇಂಗಾ ಹೋಳ್ಗೆ ಮಾಡ್ಕೊಳಕ್ಕೆ. ನಮ್ಮಲ್ಲಿ ಊರಲ್ಲಿ ಜಾತ್ರೆ ಇತ್ತು, ಅದ್ರ ಸಲುವಾಗಿ ನಾವು ಶೇಂಗಾ ಹೋಳ್ಗೆ ಮಾಡ್ಕೊಳಕತ್ತಿದ್ರು. ಅಂದರೆ ಅಲ್ಲಿ ಪರಡಿ ತುಂಬ್ತೀವಿ ರೀ ಎಲ್ಲಮ್ಮಗ. ಅದಕ್ಕೆ ಫಸ್ಟ್ ಸಣ್ಣ ಸಣ್ಣ ಮಾಡಬೇಕು, ಆಮೇಲೆ ದಮ್ಮು ಮಾಡ್ಬೇಕಂದ್ರೆ ಅಂದರೆ ಲಟ್ ಮಾಡ್ಕೋಬೇಕಂತಂದು ಇಟ್ಕೊಂಡೀವಿ. ಫಸ್ಟ್ ಸಣ್ಣ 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 ಮಾಡ್ಕೊಂಡು ದೇವ್ರಿಗೆ ಅಲ್ಲಿ ಪರಡಿ ತುಂಬ್ಲಾಕ ಸಣ್ಣ ಸಣ್ಣನೇ ಬೇಕು ರೀ, ಭಾಳ ದೊಡ್ಡ ನಡೆಯಂಗಿಲ್ಲ. ನಡೆಯಂಗಿಲ್ಲ ಅಂದರೆ ನಡಿತೈತಿ, ಬಟ್ ಅಲ್ಲೆಲ್ಲರೂ ಸಣ್ಣ ಸಣ್ಣನೇ ಮಾಡ್ತಾರೆ ಚಂದಕ್ಕೆ. ಅಂದ್ರೆ ಅಲ್ಲಿ ದುಡಿ ಒಳಗೆ ಹಾಕ್ಬೇಕಂದ್ರೆ ಈ ಥರನ ಸಣ್ಣ ಸಣ್ಣ ಮಾಡ್ತಾರೆ. ಈಗ ಮಾಡತ್ತೀನಿ ನೋಡಿರಿ ನಾನು. ಒಂದೊಂದು ತೆವಿ ಒಳಗೆ 2 3 ಬೇಯಿಸ್ಕೊಳಕತ್ತೀನಿ ರೀ ನಾನು. ಯಾವ ಥರ ಉಬ್ಲತ್ತ ನೋಡು ಶೇಂಗಾ ಹೋಳ್ಗೆ ನೋಡಿರಿ. ಈ ಥರ ಸಣ್ಣ ಸಣ್ಣ ಮಾಡ್ಕೋತೀವಿ ನಾವು ಫಸ್ಟ. ಅಂದರೆ ದೇವರಿಗೆ ಅಲ್ಲಿ ಒಂದು 20 ಹೋಳ್ಗೆ ಆಗ್ತಾವೆ, ಅದಕ್ಕೆ 20 ಹೋಳ್ಗೆನೂ ಸಣ್ಣ ಸಣ್ಣ ಮಾಡ್ಕೋತೀನಿ. 20 ಆಗೋಣ ಆಮೇಲೆ ದೊಡ್ಡ ದೊಡ್ಡ ಹೋಳ್ಗೆ ಮಾಡ್ಕೋತೀನಿ ನಾನು. ಈ ಥರ ಮಾಡ್ಕೊಂಡು ನೋಡಿರಿ. ಇವು ಶೇಂಗಾ ಹೋಳ್ಗೆ ಭಾಳ ಈಜಿ ರೀ. ಈ ಥರ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳೋದು, ಈ ಥರ ಹೋಳ್ಗೆ ಮಣಿ ಇರ್ತೈತೆ ನೋಡಿರಿ, ಆ ಥರ ಹೋಳ್ಗೆ ಮಣಿ ಮ್ಯಾಗ ಮಾಡ್ಕೋಬೋದು. ಇಲ್ಲಾಂದ್ರೆ ನೀವು ಗ್ಯಾಸ್ ಕಟ್ಟಿ ಮ್ಯಾಗೂ ಮಾಡ್ಕೋಬೋದು ನೋಡಿರಿ. ಇಷ್ಟ ಹೋಳ್ಗೆ ಆಗ್ಯಾವ. ನಾನು ದೊಡ್ಡ ತೋರಿಸ್ಲಿಲ್ಲ ವಿಡಿಯೋದಾಗ, ಇಷ್ಟ ದೊಡ್ಡ ದೊಡ್ಡ ಮಾಡ್ಕೊಂಡೆ ನಾನು.
ಬೇಸನು ದೊಡ್ಡ ಮಾಡ್ಕೊಂಡಿದ್ನಿ. ಒಂದು 10-15 ದೊಡ್ಡ ಮಾಡ್ಕೊಂಡೀನಿ, ಒಂದು 20 ಸಣ್ಣ ಸಣ್ಣ ಮಾಡ್ಕೊಂಡೀನಿ. ಅರ್ಧ ಕೆಜಿ ಹೋಳ್ಗೆ ತೊಗೊಂಡಿದ್ದೀನಿ ರೀ ನಾನು. ಹೋಳ್ಗೆಗೆ ಅರ್ಧ ಕೆಜಿ ತೊಗೊಂಡೀನಿ. ಈ ಹೋಳ್ಗೆ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.